ಪಾರ್ಟಿ ಕೊಡುವ, ಇನ್ನೊಂದು ಫೈನಲ್ ಎಕ್ಸಾಮ್ ಆದ್ಮೇಲೆ ನೋಡುವ.
ಅವನ ವಿಷಯವೇ ಬೇರೆ, ಅವನು ಬೇಸರದಲ್ಲಿದ್ದಾನೆ, ಕೇಳಂತೆ.
ಸಜ್ಜಿಗೆಯಾ? ಯವ್ವ, ಅದು ತಿನ್ಲಿಕ್ಕೆ ಆಗ್ಲಿಕ್ಕಲ್ಲ ಅಂತ ಮನೆಯ ಸ್ವಲ್ಪ ದೂರದಲ್ಲಿ ಹೋಟೆಲಿಗೆ ಹೋದೆ.
ಯಾವ ಕ್ಲಾಸ್ ನೀವು? ನಿಮ್ಮ ಹೆಸರೇನು?
LKG. SNKT.
ಹೌದಾ? ಏನಿಲ್ಲಿ ಇವತ್ತು ನಾಡಿದ್ದು school day ಉಂಟಾ ನಿಮಗೆ? ಡ್ಯಾನ್ಸ್ ಉಂಟಾ? ಯಾವ ಡ್ಯಾನ್ಸು?
ಕರುನಾಡ.
ಯಾವುದು?
ಕರುನಾಡ.
ಹೌದಾ? ಹೇಗ್ ಮಾಡೋದು? ಹೇಗ್ ಮಾಡೋದು? ಎಲ್ಲ ಬನ್ನಿ ಅಂತ ಹೇಳಿ, ಎಲ್ಲ ಬನ್ನಿ ಅಂತ ಹೇಳಿ, ಎಲ್ರು ಬನ್ನಿ.
ಎಲ್ಲ ಬನ್ನಿ.
ಆಯಿಷಾ, ಏನ್ ಪ್ರಾಕ್ಟೀಸ್ ಮಾಡಿದ್ರಿ ಸ್ಕೂಲಿಗೆ?
ಡ್ಯಾನ್ಸ್.
ಡ್ಯಾನ್ಸಾ? ಯಾವ ಹಾಡು?
ಡೋಲ್ ಬಾಜಿ.
ಡೋಲು ಬಾಜೆ ಹಾಡು ಹೇಳಿ, ನಂಗೆ ಗೊತ್ತಿಲ್ಲ, ಸ್ವಲ್ಪ ಹಾಡು ಹೇಳೋದು ಗೊತ್ತಿಲ್ವಾ? ಯಾವ ಕಲರ್ ಡ್ರೆಸ್ ನಾಡಿದ್ದು ಗೊತ್ತಿಲ್ವಾ? ನಿಮ್ಗೆ ಗೊತ್ತಿಲ್ವಾ? ಎಷ್ಟ್ ಜನ ಡ್ಯಾನ್ಸ್ ಮಾಡ್ತಿದ್ದೀರಾ?
7.
7 ಜನನಾ? ಎಲ್ರಿಗೂ ನಾಡಿದ್ ಬನ್ನಿ ಅಂತ ಹೇಳಿ ನಿಮ್ ಕಾಲೇಜ್ ಸ್ಕೂಲ್ ಡೇಗೆ.
ಡ್ಯಾನ್ಸ್ ಬನ್ನಿ.
High five, very nice. ನಾವೀಗ ವೇಣೂರಿನಲ್ಲಿರುವಂತಹ ಕುಂಭಶ್ರೀ ರೆಸಿಡೆನ್ಷಿಯಲ್ ಸ್ಕೂಲ್ ಮತ್ತು ಕಾಲೇಜಿನಲ್ಲಿದ್ದೇವೆ. ಇವರದು 8ನೇ ತಾರೀಕು school day college day celebration ಇದೆ, ಅಂದ್ರೆ ಆನ್ಯುವಲ್ ಡೇ ಸೆಲೆಬ್ರೇಷನ್ ಇದೆ. ಅದಕ್ಕೆ ಇಲ್ಲೆಲ್ಲವೂ ಕೂಡ ಪ್ರಿಪರೇಷನ್ ನಡೀತಾ ಇರುವಂತದ್ದು. ವಿದ್ಯಾರ್ಥಿಗಳ ಪ್ರಿಪರೇಷನ್ಸ್ ಹೇಗಿದೆ, ಎಷ್ಟು ಮಸ್ತಿ ಮಾಡ್ತಾ ಇದ್ದಾರೆ, ಏನೆಲ್ಲ ಪರ್ಫಾರ್ಮೆನ್ಸ್ ಇದೆ, ಅದೆಲ್ಲ ನೋಡೋ ಕ್ಯೂರಿಯಾಸಿಟಿ ನನಗಂತೂ ಇದೆ, ನಿಮ್ಗೂ ಕೂಡ ಇದೆ. 8ನೇ ತಾರೀಕಿಗೆ ಬನ್ನಿ. ಬಟ್ ಪ್ರಿಪರೇಷನ್ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನಿಮ್ ಹೆಸರು?
ದಿಗಂತ್ ಅಂತ.
ಎಷ್ಟನೇ ಕ್ಲಾಸು?
ಈಗ ಫಸ್ಟ್ PUC.
First PUC. ಏನ್ ಸಬ್ಜೆಕ್ಟು?
Science PCMC.
PCMC.
ಹಾಂ,
Okay, ಏನೆಲ್ಲ ಪ್ರಿಪರೇಷನ್ ನಡೀತಾ ಇದೆ?
ಇದು ಪ್ರತಿ ವರ್ಷಕ್ಕಿಂತ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಈ ಸಲ ಬರೀ ಕುಂಭಶ್ರೀ ವೈಭವ ಅನ್ನೋದಲ್ದಲ್ಲಿ ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ ಅಂತ ಮಾಡ್ತಿದ್ದೀವಿ. ಪ್ರಿಪ್ರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಅಲ್ಲೇ ನೋಡ್ಬೋದು ಆಗಲೇ ಯಾವ ಥರ ಎಲ್ಲ ನೀವು ಮಾಡ್ತಾ ಇದ್ದೀವಿ ಅಂತ. ಇದು ತುಂಬ ಚೆನ್ನಾಗಿ ಮಾಡ್ತಿದ್ದೀವಿ. ಹಾಂ,
ತುಂಬಾ ಚೆನ್ನಾಗಿ. ನಂಗೆ ಅದು ಹೆಸರು ಗೊತ್ತಾಗ್ಲಿಲ್ಲ, ಅದೇನ್ ವಿಶೇಷತೆ? ಏನ್ ಕುಂಭಶ್ರೀ ವೈಭವ ಮತ್ತೆ ಇನ್ನೊಂದೇನು ನಮ್ಮೂರ ಜಾತ್ರೆ, ಅದೇನ್ ಎರಡು ಹೆಸರು?
ಅದು ಆ ಎರಡು ಹೆಸರಲ್ಲ, ಅದು ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ ಅಂತ.
ಓಕೆ,
ಇದು ಸುತ್ತಮುತ್ತ ಈ ಒಂದೇ ಸಂಸ್ಥೆ ಇರೋದ್ರಿಂದ ಜಾತ್ರೆ ಥರನೇ ಟೈಪ್ ಹೇಳ್ಬೋದು. ಊರವರೆಲ್ಲ ಬರ್ತಾರೆ, ಎಲ್ಲ ಬರ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಆ ಥರ ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ ಅಂತ ಮಾಡ್ತೀವಿ.
ಓಕೆ, ಈಗ ಪರ್ಫಾರ್ಮೆನ್ಸ್ ಯಾವ ರೀತಿ ಎಲ್ಲ ತಯಾರಿ ನಡೀತಾ ಇದೆ?
ತಯಾರಿ ತುಂಬ ಚೆನ್ನಾಗಿ ನಡೀತಿದೆ. ಈಗ ಕೊರಿಯೋಗ್ರಾಫರ್ ಬಂದು ಹೇಳ್ಕೊಡೋದಾಗಿರ್ಬೋದು, ಟೀಚರ್ಸ್ ಹೇಳ್ಕೊಡೋದಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿಸ್ತಿದ್ರು.
ಹ್ಮ್ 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 ಚೆನ್ನಾಗಿ. ಓಕೆ, ಎಲ್ಲರನ್ನ ಸ್ಪೆಷಲ್ ಆಗಿ welcome ಮಾಡೋದಾದ್ರೆ ನಾಡಿದ್ದು ಪ್ರೋಗ್ರಾಮ್ಗೆ?
ಸ್ಪೆಷಲಾಗಿ ಹೇಳ್ಕೊಂಬರೋದಾದ್ರೆ ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ ಇದೇ ಡಿಸೆಂಬರ್ 8ರಂದು ಮಾಡ್ತಾಯಿದ್ದೀವಿ. ಎಲ್ಲ ತಾವು ಬರಬೇಕು, ತಮ್ಮ ಕುಟುಂಬದವ್ರನ್ನ ಕರ್ಕೊಬರ್ಬೇಕು ಅಂತ ಕೇಳ್ಕೊಳ್ತೇನೆ.
So myself, Chaitanya Pujari, I am from Kumbhashree Pre-University College. So from last few months, the whole Kumbhashree family is preparing a well-organized Nammura Jatre Kumbhashree Vaibhava. So do all come for this well-organized program. It will be astonishing, a remarkable program. So welcome you all with all our heartily open hearts. Thank you.
Hi darling, ಹೇಗಿದ್ದೀರಾ?
Hi, ಚೆನ್ನಾಗಿದ್ದೀವಿ.
ಈಗ ಮನೆಗೆ ಹೋಗೋ ಖುಷಿಲಿದ್ದೀರಾ ಅಥವಾ ಪ್ರಾಕ್ಟೀಸ್ ಮಾಡಿದ ಖುಷಿಲಿದ್ದೀರಾ?
ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಮಾಡಿದಾ? ಯಾವ್ದು ಡ್ಯಾನ್ಸು?
ಡೋಲ್ ಬಾಕ್ಸ್.
ಡೋಲ್ ಬಾಜರೆ ಫುಲ್ ಜಿಗ್ಗ ಅಂತ ಅಲ್ವಾ?
ಹಾಂ.
ಹೌದಾ? ಏನ್ ಗೊತ್ತಾ, ಕ್ಲಾಸಸ್ ಇಲ್ಲ ಅನ್ನೋದು ಖುಷಿ ಆಗುತ್ತಾ, ಪ್ರಾಕ್ಟೀಸ್ ಬಿಡ್ತಾರೆ ಅಂತ ಖುಷಿ ಆಗುತ್ತಾ?
ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಬೇರೆ ಟೈಮಲ್ಲೆಲ್ಲ ಪ್ರಾಕ್ಟೀಸ್ ಇರಲ್ಲ. ಈಗ ನಮ್ಮೂರ್ ಜಾತ್ರೆ ಸೆಲೆಬ್ರೇಟ್ ಮಾಡ್ತಿದ್ದೀರಲ್ಲ ಕುಂಭಶ್ರೀ ವೈಭವದಲ್ಲಿ, ಈಗ ಬೇರೆ ಬೇರೆ ಏನ್ ಪರ್ಫಾರ್ಮೆನ್ಸ್, ಏನಕ್ಕೆ ವೇಟ್ ಮಾಡ್ತಿದ್ದೀರಾ ನಾಡಿದ್ದು 8ಗೆ? ಒಂದು ನಿಮ್ಮ ಡ್ಯಾನ್ಸಿಗೆ ವೇಟ್ ಮಾಡ್ತಿದ್ದೀರಾ, ಮತ್ತೆ
ಡ್ಯಾನ್ಸ್. ಸ್ಕೂಲ್ ಡೇ ಆಗೋದು.
ಸ್ಕೂಲ್ ಆಗೋದು ಮಜಾ ಇರುತ್ತಾ? ಕಾಂಪಿಟೇಷನ್ ಎಲ್ಲ ಇತ್ತಾ? ಏನ್ ಕಾಂಪಿಟೇಷನ್ ಇತ್ತು?
ಡ್ಯಾನ್ಸಸ್, ಆಮೇಲೆ ಭರತನಾಟ್ಯ.
ಹೌದಾ? ವಾವ್, ಖುಷಿ ಆಗುತ್ತೆ ನಿಮ್ಗೆ ಕುಂಭಶ್ರೀಲಿ. ಯಾಕಂದ್ರೆ ಎಲ್ಲರನ್ನ welcome ಮಾಡಿ ಅಂತೆ.
Thank.
ಎಲ್ರು ಬನ್ನಿ 8ನೇ ತಾರೀಕು, ಮಿಸ್ ಮಾಡ್ಕೋಬೇಡಿ.
ಎಲ್ಲರೂ ಬನ್ನಿ. 8 ತಾರೀಕು, 8ನೇ ತಾರೀಕು ಮಿಸ್ ಮಾಡ್ಕೊಬೇಡಿ.
Thank you.
Thank you.
ನಾನೀಗ ಕುಂಭಶ್ರೀ ವಿದ್ಯಾಸಂಸ್ಥೆಯಲ್ಲಿ ಇದ್ದೀನಿ. ಮಕ್ಕಳು ನನ್ನ ನೋಡಿದ್ರೆ ಭಯ ಪಡ್ತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಒಂದು ಫುಲ್ ಸೀರಿಯಸ್ ಆಗಿ ನೋಡ್ತಿದ್ದಾರೆ. ಮೇ ಬಿ ಪ್ರಾಕ್ಟೀಸ್ ಎಫೆಕ್ಟ್ ಆಗಿರ್ಬೇಕು, ಹೌದಾ? ಇಲ್ಲ, ನೋಡಿದ್ರೆ ಭಯ ಆಗುತ್ತ ನನ್ನನ್ನ? ಒಬ್ಬ ಪುಣ್ಯ. ಏನಾಗ್ತುಂಟು? ಏನಿಲ್ಲ. ಓಕೆ, ರೆಡಿ ತಾನೆ? ಹೇಗ್ ನಡೀತಾ ಇದೆ ಪ್ರಾಕ್ಟೀಸ್ ಎಲ್ಲ?
ಯಾ, ತುಂಬಾ ಚಂದ ನಡೀತಾ ಉಂಟು.
ತುಂಬಾ ಚಂದ ನಡೀತಾ ಉಂಟಾ?
ಹಾ,
ಎಷ್ಟು ಸಲ ಎಡವಿ ಬಿದ್ರಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ?
ತುಂಬಾ ಸತಿ ಬಿದ್ವಿ.
ಹೌದಾ? ಹಾಗೇನಾದ್ರೂ ನೋವಾದ್ರೆ ಯಾರಿಗೂ ಏನು ಹೇಳ್ಕೊಳ್ಳಲ್ಲ, ಸುಮ್ನೆ ಏನಾದ್ರೂ ಬಿದ್ರೆ ಅಮ್ಮನ್ ಜೊತೆ ಕಂಪ್ಲೇಂಟ್ ಮಾಡ್ತೀವಿ, ಹೌದಾ?
ಹೌದು.
ಅದು ಹೌದಾ? ಆತರ ಏನ್ ಎಕ್ಸ್ಪೀರಿಯನ್ಸ್ ಆಗಿದೆ?
ಅಂದ್ರೆ ಪ್ರಾಕ್ಟೀಸ್ ಟೈಮಲ್ಲಿ ಕ್ಲಾಸ್ ಮಿಸ್ ಆದದ್ದು ತುಂಬಾ ದೊಡ್ಡ ಎಕ್ಸ್ಪೀರಿಯನ್ಸ್.
Very nice. ಒಂದ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ?
ಅಂದ್ರೆ ಕ್ಲಾಸಸ್ ಮಿಸ್ ಆದದ್ದು, ಟೀಚರ್ಸ್ ಕೈಯಿಂದ ಇನ್ನು ಡ್ಯೂಟಿ ಇಲ್ಲ, ಅದು ತುಂಬಾ ಎಕ್ಸ್ಪೀರಿಯನ್ಸ್. ಮತ್ತೆ ಹೊಸ ಹೊಸ ಫಾರ್ಮ್ಸ್ ಆಫ್ ಡ್ಯಾನ್ಸ್ ಅನ್ನು ಕಲಿತಿದ್ದೇವೆ ಇಲ್ಲಿ.
ಖುಷಿ ಆಗುತ್ತೆ. ಸೊ ಎಜುಕೇಶನ್ ಜೊತೆಗೆ ಈ ಕಲ್ಚರಲ್ ಇವೆಂಟ್ಸ್ ಕೂಡ ನಿಮ್ಗೆ ಇರೋದ್ರಿಂದ ಹೇಗನ್ಸುತ್ತೆ ಕುಂಭಶ್ರೀ?
ಖುಷಿ ಆಗುತ್ತೆ. ಯಾ, ತುಂಬಾ ಗುಡ್ ಅನ್ಸುತ್ತೆ.
ತುಂಬಾ ಗುಡ್ ಅನ್ಸುತ್ತೆ. Very nice. ನಮ್ಮ ಮೇಡಮ್ಗೆ ಕನ್ನಡ ಬರೋದಿಲ್ಲ. आपको हिंदी आता है?
ಹಾ.
थोड़ा हिंदी में बोलो पूरा लोगों को आने के लिए.
सो हम लोग कब से बहुत महीने से हम लोग प्रैक्टिस कर रहे हैं। सो हम लोग बहुत दिनों से प्रैक्टिस कर रहे हैं, बहुत गिरे हैं, बहुत मेहनत किया है। कोरियोग्राफर्स आए थे, उन्होंने हमारी पसीने से भर गए थे। हम लोग पूरे सुबह से शाम तक 5 o'clock 6 o'clock practice ही करते रहे, क्योंकि हम लोग को सबको दिखाना है कि कुंभश्री कैसा है, उन लोग का कल्चरल इवेंट्स कैसा है। हम लोग स्कूल में थे तभी सब लोग पॉसिबल नहीं था आने के लिए, क्योंकि ज़्यादा लोग थे, पॉपुलेशन ज़्यादा था। इधर सब लोग को एक मौका मिल रहा है आने के लिए। सो सब लोग का एक अच्छा ये है, Opportunity मिला है सबको आने के लिए।
ಕ್ಯಾ high? Yes, very nice, very nice speech ಕೊಟ್ರು ನೋಡಿ ನಮ್ಮ ಹಿಂದಿಲಿ. ಹಿಂದಿ ಅರ್ಥ ಆಗೋರಿಗೆ ಎಲ್ರಿಗೂ ಕೂಡ ಒಂದು ಒಳ್ಳೆ ಬೆಸ್ಟ್ ಪಾಯಿಂಟ್ಸ್. ಎಲ್ರು ಕೂಡ ಬರ್ತಾರೆ. Thank you so much. ನೀವು ಏನೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ? ಯಾವ ಸಾಂಗ್ಗೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀರಾ?
ನಾವು ಡೆವಿಲ್ ಹಾರರ್ ಸಾಂಗಿಗೆ
ಹಾರರ? ನಾನ್ ನಾಡಿದ್ದೆಲ್ಲ ಭಯಪಟ್ಟು ಹೋಗ್ತೀವ ನಾವು.
ಪಡ್ತಾರೆ ತುಂಬಾ.
ನಿಜ?
ನಿಜ.
ಅಷ್ಟು ವಿಜುವಲ್ ಎಕ್ಸ್ಪೆಕ್ಷನ್ ಎಲ್ಲ ಇರುತ್ತೆ ನಮಗೆ.
ಅಷ್ಟು ಪ್ರಾಕ್ಟೀಸ್ ಮಾಡಿದೀವಿ.
ಓಕೆ, ಹಾಗಾದ್ರೆ ನಾಡಿದ್ದು ಕುಂಭಶ್ರೀಗೆ 8ನೇ ತಾರೀಕಿಗೆ ನೀವು ಬರ್ಲೇಬೇಕು.
ಹಾಗಾಗಿ
ಯಾಕಂದ್ರೆ ಹಾರರ್ ಎಲ್ಲ ಫೀಲ್ ಸಿಗುತ್ತೆ, ಹಾರರ್ ಇದೆ, ಸ್ವಲ್ಪ ಕೇರ್ಫುಲ್ ಆಗಿರೋಣ. ಬೇರೆ ಏನೆಲ್ಲ ಪ್ರಾಕ್ಟೀಸ್ ಆಯ್ತು?
ನಮ್ದು ತಯ್ಯಂ ಪ್ರಾಕ್ಟೀಸ್ ಮಾಡಿದ್ದೇವೆ, ಮತ್ತೆ ಹಾರರ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಿ, ಸಾಂಗ್ಸ್ ಹೀಗೆ ಎಲ್ಲ ತುಂಬಾ ಪ್ರಾಕ್ಟೀಸ್ ಮಾಡಿದೀವಿ.
ಓಕೆ, ಪ್ರಾಕ್ಟೀಸ್ ಮಾಡೋದು, ಪ್ರಾಕ್ಟೀಸ್ ಮಾಡುವಾಗ ಸುಸ್ತಾಗುತ್ತಲ್ಲ?
ಹೌದು.
ಹೌದಾ? ಬೇಡ ಅಂತ ಅನ್ಸ್ಬಿಡುತ್ತಾ?
ಬಟ್ ಎಲ್ಲ ಹೌದು.
ಅದು ಅನ್ಸೋದಿಲ್ಲ ಅಲ್ವಾ? ಓದುವಾಗ್ಲೂ ಸುಸ್ತಾಗುತ್ತೆ, ಬಟ್ ಆವಾಗ ನಿಲ್ಸೋಣ ಅನ್ಸುತ್ತೆ, ಪ್ರಾಕ್ಟೀಸ್ ನಿಲ್ಸಬಾರ್ದು ಅನ್ಸುತ್ತಾ?
ಹೌದು.
ವೆರಿ ನೈಸ್. ಎಲ್ರನ್ನು welcome ಮಾಡಿ ಅಂತೆ.
ಡಿಸೆಂಬರ್ 8ರಂದು ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ ನಡೆಯುವುದರಿಂದ ನಿಮಗೆಲ್ಲರಿಗೂ ಸ್ವಾಗತ.
ನಿಮಗೆಲ್ಲರಿಗೂ ಸ್ವಾಗತ.
ನಮ್ದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಅಂದ್ರೆ ತಯ್ಯಂ ಅಂತ ಒಂದು ಕೊರಿಯೋಗ್ರಫಿ ಮಾಡಿಸ್ತಾ ಇದಾರೆ ಶ್ರೀ ಸರ್. ಅದು ತುಂಬಾ ಹೆವಿ ದುಡ್ಡು ಖರ್ಚಾಗುತ್ತೆ, ಮತ್ತೆ ತುಂಬಾ ಚೆನ್ನಾಗಿ ಮಾಡಕ್ ಅದನ್ನ ಆ ಪ್ರೋಗ್ರಾಮಿಗೋಸ್ಕರ ಸರ್ ಡೆಡಿಕೇಶನ್ ಹಾಕ್ಬಿಟ್ಟು ಕೊರಿಯೋಗ್ರಾಫರ್ ಕರ್ಸಿ ತುಂಬಾ ಎಫರ್ಟ್ ಇಂದ ಪ್ರೋಗ್ರಾಮ್ನ ಚೆನ್ನಾಗಿ ಕಂಡಕ್ಟ್ ಮಾಡ್ಬೇಕು ಅಂತ ತುಂಬಾ ಹೈಕಾಗಿ ಮಾಡ್ತಾ ಇದಾರೆ ಈ ಸತಿ ಕುಂಭಶ್ರೀ.
ಹೌದಾ?
ಹಾ.
ಹಂಗಂದ್ರೆ ತಯ್ಯಂ ನೋಡಕ್ ಎಲ್ರು ಕೂಡ ವೆಯ್ಟ್, ನಾನ್ ಕೂಡ ಮಾಡ್ತಿದ್ದೀನಿ, ಆಡಿಯನ್ಸ್ ಕೂಡ ವೆಯ್ಟ್ ಮಾಡ್ಬೇಕು. ಅಷ್ಟು ಚೆನ್ನಾಗಿರುತ್ತಾ?
ಹಾ, ಹೌದು.
ಹೌದಾ?
ಹಾ.
ಚೆನ್ನಾಗಿಲ್ಲ ಅಂದ್ರೆ ಆಮೇಲೆ?
ನಾವು ಚೆನ್ನಾಗಿ ಮಾಡ್ತೀವಿ ಅಕ್ಕ.
ವೆರಿ ನೈಸ್, ಅದು ಕಾನ್ಫಿಡೆಂಟ್. ಈಗ ಬೇರೆ ಏನೆಲ್ಲ ಕಾಲೇಜ್ ಡೇ, school day ಅಂತ ಅಂದಾಗ ನಿಮ್ಗೆ ತುಂಬಾ ವೆಯ್ಟ್ ಮಾಡ್ತಾ ಇರೋದು ಯಾಕೆ ನೀವು?
ಅದೇ ತಯ್ಯಂ ಹಂಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಹಾಗೆ ಮಾತಾಪಿತಾ ಗುರುದೇವೋಭವ ಅಂತ ಇದೆ.
ಹಾ, ಇದೇನ್ ಕಾನ್ಸೆಪ್ಟ್ ಆಕ್ಚುಲಿ ನಾನು ಕೇಳಿದೆ.
ಇದು ಬಾರಿ ಹೃದಯ ಸ್ಪರ್ಶಿ ಕಾರ್ಯಕ್ರಮ ಇದು.
ಹ್ಮ್ ಹ್ಮ್
ಅದೇನು ಅಂದ್ರೆ ಮಾತಾ ಪಿತಾ ಅಂದ್ರೆ ಅಪ್ಪ ಅಮ್ಮ ಮತ್ತೆ ಗುರುಗಳು ಎಲ್ಲರೂ ಪೂಜಿಸೋದು ಬಾರಿ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ಇದು ಎಲ್ಲೂ ಮಾಡಲ್ಲ ಆಲ್ಮೋಸ್ಟ್, ಇಲ್ಲೇ ಮಾಡೋದು ಕುಂಭಶ್ರೀಲಿ. ಹಂಗಾಗಿ ಎಲ್ಲರೂ ಬನ್ನಿ ನೋಡಿ, ಒಳ್ಳೆ ಕಾರ್ಯಕ್ರಮ.
ಆ ಸ್ಪೆಷಲ್ ಕಾರ್ಯಕ್ರಮ ಕೂಡ ಇದೆ.
ತುಂಬಾ ಸ್ಪೆಷಲ್ ಅದು, ಎಲ್ಲದಕ್ಕಿಂತ ಅದೇ ಹೈಲೈಟ್ ಕಾರ್ಯಕ್ರಮ ಇದರಲ್ಲಿ ಕುಂಭಶ್ರೀ ವೈಭವದಲ್ಲಿ.
ಓಕೆ.
ಬರ್ಬೇಕೆಲ್ರು, ಮಾತಾ ಪಿತಾ ಗುರುದೇವೋಭವ.
ಓಕೆ, ಏನೀಗ ಸ್ಪೆಷಲ್ ಆಗಿ ಬೇರೆ ಯಾವೆಲ್ಲ ಹಾಡುಗಳು, ಡ್ಯಾನ್ಸ್ಗಳು, ಸಾಂಗ್ಗಳಿಗೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಯಾರು ಕೂಡ ಆನ್ಸರ್ ಮಾಡಿ.
ಅದು ಹುಲಿ ವೇಷ ಮಾಡ್ತಿದ್ದಾರೆ, ಹಾಗೆ ದಶಾವತಾರ ಅಂತ ಒಂದು ಸ್ಪೆಷಲ್ ಡ್ಯಾನ್ಸ್ ಇದೆ.
ಹೌದಾ?
ಹಾ.
ಹಾಗಾದ್ರೆ ಕುಂಭಶ್ರೀ ಹುಲಿಗಳೆಲ್ಲ ನಾಡಿದ್ದು ಕುಣಿಲಿಕ್ಕೆ ತಯಾರಾಗಿದೆ.
ನಾಡಿದ್ದೆಲ್ಲ.
ಎಸ್, ಹಾಗಾದ್ರೆ ಒಂದ್ ಜೋಶಲ್ಲಿ ಎಲ್ರನ್ನ welcome ಮಾಡಿ ಅಲ್ಲ.
ಡಿಸೆಂಬರ್ 8ಕ್ಕೆ ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ, ಎಲ್ಲರೂ ತಮ್ಮ ಕುಟುಂಬ ಸಮೇತ ಬನ್ನಿ.
ನಾವು ತುಂಬಾ ಕಠಿಣ ಶ್ರಮಪಟ್ಟು ಈ ಸತಿನೂ ಕೂಡ ಮೊದಲಿನಂತೆ ಕುಂಭಶ್ರೀ ವೈಭವ ಹೇಗೆ ಆಗ್ತಾಯಿತ್ತು ಅದಕ್ಕಿಂತ ಅದ್ದೂರಿಯಾಗಿ ಈ ಸತಿ ಕುಂಭಶ್ರೀ ವೈಭವನ ನಾವು ಈ ಊರಿನಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ಪ್ರತಿಯೊಬ್ರು ಇದಕ್ಕೆ ಕೈ ಜೋಡಿಸಿದ್ದಾರೆ. ನಮ್ಮ ಹೈಸ್ಕೂಲ್ ಸ್ಟಾಫ್ಸ್ ಇರ್ಬೋದು, ನಮ್ಮ ಟೀಚರ್ ಸ್ಟಾಫ್ ಇರ್ಬೋದು, LKG to up to PUC ತನಕನೂ ನಮಗೆ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಎಲ್ಲರೂ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರೂ ಕೂಡ ಡ್ಯಾನ್ಸ್ ಇರ್ಬೋದು, ನಾಟಕ ಇರ್ಬೋದು, ಸೈನ್ಸ್ ಎಕ್ಸಿಬಿಷನ್ ಇರ್ಬೋದು. 8th ಹೇಗಿದೆ ಕಾಲೇಜಲ್ಲಿ ಅಂದ್ರೆ ಮಾರ್ನಿಂಗ್ ಇಂದ ಅಪ್ ಟು 12 ಓ ಕ್ಲಾಕ್ ತನಕ ಫುಲ್ಲು ನಮಗೆ ಏನು ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಎಜುಕೇಶನಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇರ್ಬೋದು, ಏನೆಲ್ಲ ಪ್ರೋಗ್ರಾಮ್ಸ್ ಇದೆ ಅದೆಲ್ಲ ಒಂದು ದಿನ ನಾವು ಫುಲ್ ಅವತ್ತು ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡ್ತೀವಿ. ಆ ಥರ ಎಲ್ಲರಿಗೂ ನಮ್ಮ CO sir ಇರ್ಬೋದು, ನಮ್ಮ ಕರೆಸ್ಪಾಂಡೆಂಟ್ ಸರ್ ಇರ್ಬೋದು, ಎಲ್ಲರಿಗೂ ಒಂದು ಒಳ್ಳೆ ರೀತಿಯಾದ ಮೋಟಿವೇಶನಲ್ ಸ್ಪೀಚ್ ನಮಗೆ ಕೊಟ್ಟಿದ್ದಾರೆ ಆಲ್ರೆಡಿ. ಅವರಿಂದ ಅವರು ಸಹಕಾರದಿಂದ ಮತ್ತೆ ಅವರೆಲ್ಲರೂ ಕೂಡ ನಮ್ಮ ಒಂದು ಫೋಕಸ್ ಇದ್ರ ಕಡೆನೆ ಮಾಡಿ ಇದು 3 to 4 days ನಮ್ಮ ಕಾಲೇಜಲ್ಲಿ ಏನಿಲ್ಲ, only in the celebration of Kumbhashree Vaibhava. ನಮ್ಮಲ್ಲಿ ಪ್ರತಿ ವರ್ಷದಂತೆ ಮಾತಾಪಿತಾಗೆ ಒಂದು ಗುರು ನಮನ ಟೈಪ್ ಮಾಡ್ತೇವೆ. ಓಕೆ, ಇದು ಸುಮಾರು ಎಲ್ಲೂ ಕೂಡ ಮಾಡೋದಿಲ್ಲ. ಓಕೆ, ನಮ್ಮದೊಂದು ಕಲ್ಚರಲ್ ಒಂದು ಟ್ರೆಡಿಷನಲ್ ಪ್ಲೇಸ್ ನಮ್ಮದು. ಇಂಡಿಯಾ ಅಂದ್ರೆ ಅದಕ್ಕೆ, ಭಾರತ ಅಂದ್ರೆ ಅದಕ್ಕೆ ಆದ ಒಂದು ಒಳ್ಳೆಯ ಸಾಂಸ್ಕೃತಿಕ ನೆಲೆ ಇದೆ. ಓಕೆ, ಆ ಸಾಂಸ್ಕೃತಿಕ ಪ್ರತಿಯೊಂದು ಕಾಲೇಜಲ್ಲೂ ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಕಾಲೇಜಲ್ಲಿ ಪ್ರತಿಯೊಬ್ಬ ಪೇರೆಂಟ್ಸ್ನು ಕರೆಸ್ಬಿಟ್ಟು ಆ ಪೇರೆಂಟ್ಸಿಗೆ ಸ್ಟೂಡೆಂಟ್ಸ್ ಇಂದ ಒಂದು ಏನು ಅವ್ರ ಅವತ್ತು ಬ್ಲೆಸ್ಸಿಂಗ್ ತಗೊಳೋದು. ಎಷ್ಟೋ ಜನ ಪೇರೆಂಟ್ಸಿಗೆ ಇವತ್ತಿನವರು ಖಾಲಿ ಬಿದ್ದಿರಲ್ಲ, ಎಷ್ಟೋ ಜನ ಅವ್ರ ಪೇರೆಂಟ್ಸಿಗೆ ಕೈ ಮುಗ್ದಿರಲ್ಲ. ಅದನ್ನ ನಾವು ಅವತ್ತಿನ ದಿನ ಮಾಡಿಸ್ತೀವಿ. ಅವಾಗ ಅವ್ರ ಮಧ್ಯೆ ಬಾಂಧವ್ಯ ಏನಾದ್ರು ಇದ್ರೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಪೇರೆಂಟ್ಸ್ ಇಂದ ಮತ್ತೆ ಮಕ್ಕಳು. ಒಳ್ಳೆ ಫಂಕ್ಷನ್, ಓಕೆ, ಒಂದು ಒಳ್ಳೆ ರೀತಿ ಕಾರ್ಯಕ್ರಮನ ನಾವು CO sir ಇರ್ಬೋದು, ಕರೆಸ್ಪಾಂಡೆಂಟ್ ಸರ್ ಇರ್ಬೋದು, ಎಲ್ಲರೂ ಆಯೋಜನೆ ಮಾಡಿದ್ದಾರೆ. ನೀವು ಇಲ್ಲಿಗೆ ಬಂದ್ರೆ 0% waste of time, morning to night ನಿಮಗೆ ಕಂಪ್ಲೀಟ್ ಮಜಾ, ಮಜಾದ ಜೊತೆಗೆ ಒಂದು ಎಜುಕೇಶನಲ್ ಇನ್ಫಾರ್ಮೇಶನ್ಸ್ ಇರ್ಬೋದು, ಒಂದು ಒಳ್ಳೆ ಥಾಟ್ಸ್ ಇರ್ಬೋದು, ಒಂದು ಒಳ್ಳೆ ರೆಸ್ಪೆಕ್ಟ್ಫುಲ್ ಆದ ಒಂದು ಕಾರ್ಯಕ್ರಮ ಗುರು ಮಾತಾಪಿತಾ ಇರ್ಬೋದು. ಅದಾದ ಮೇಲೆ ನಿಮಗೆ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಕೂಡ ನಾವು ಕಾಲೇಜಿಂದ ಮಾಡ್ಕೊಟ್ಟಿದ್ವಿ. ಯಾವ ಪ್ಲೇಸಿಂದ ಬಂದ್ರು ಅದು ಓಕೆ. ಈಗ ಎಷ್ಟೋ ಮಕ್ಕಳು ಬಳ್ಳಾರಿ ಇದ್ದಾರೆ, ಬಿಜಾಪುರ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ನಮ್ಮಲ್ಲಿ ಒಂದು ದಿನ ಅವ್ರಿಗೆ ಏನೆಲ್ಲ ಸಹಕಾರ ಬೇಕೋ ನಾವು ನಮ್ಮ ಟೀಚರ್ಸ್ ಕಡೆಯಿಂದ ಇರ್ಬೋದು, ಸ್ಟೂಡೆಂಟ್ಸ್ ಕಡೆ ಇರ್ಬೋದು, ಅವತ್ತೆಲ್ಲದು ಮಾಡ್ತೀವಿ. ಅವತ್ತು ಪ್ರೋಗ್ರಾಮ್ ಇರೋದೇ ನಿಮಗೋಸ್ಕರ, ನಾವೆಲ್ಲ ಸೆಲೆಬ್ರೇಟ್ ಮಾಡುವ.
ಓಕೆ, ಸೊ ಅವರೆಲ್ಲರೂ welcome ಅವರಿಗೆ ಅಲ್ವಾ?
ಹಾ, welcome to all.
Yes, thank you.
Kumbhashree ಆಂಗ್ಲ ಮಾಧ್ಯಮ ವಸತಿ ಶಾಲೆ ಮತ್ತು ಕಾಲೇಜು, ನಿಟ್ಟಡೆ venoor. ಇಲ್ಲಿ ನಡೆಯುವಂತಹ ಡಿಸೆಂಬರ್ 8ನೇ ತಾರೀಕಿಗೆ ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ 24, 25 ಈ ಕಾರ್ಯಕ್ರಮಕ್ಕೆ ವರ್ಷ ವರ್ಷವೂ ತುಂಬಾ ಜನ ಬರ್ತಾ ಇರ್ತಾರೆ. ಯಾಕೆಂದ್ರೆ ಈ ಹಳ್ಳಿ ಪ್ರದೇಶದಲ್ಲಿ ಮನೋರಂಜನೆ ಸಿಗುವುದೇ ಅಪರೂಪ. ಅದಕ್ಕೆ ಕುಂಭಶ್ರೀಯ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಂದ ವಿಭಿನ್ನ ರೀತಿಯ ಶೈಲಿಯ ನೃತ್ಯಗಳನ್ನು ನೋಡ್ಲಿಕ್ಕೆ ಅಂತಲೇ ಬರುವವರು ತುಂಬಾ ಜನಗಳಿದ್ದಾರೆ. ಈಗಾಗಲೇ ನಮಗೆ ತುಂಬಾ ಜನ ಬರ್ತೀನಿ ಅಂತ ಆಲ್ರೆಡಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಪ್ರಸ್ತುತ ವಿದ್ಯಾರ್ಥಿಗಳು, ಅವರ ತಂದೆ ತಾಯಿಗಳು ಹಾಗೂ ಕಲಿತು ಹೋದ ವಿದ್ಯಾರ್ಥಿಗಳು, ಅವರ ತಂದೆ ತಾಯಿಗಳು ಹಾಗೂ ಊರಿನ ಮಹನೀಯರು. ಇದೊಂದು ಗ್ರಾಮ ಗ್ರಾಮ ಸೇರಿ ಶಾಲೆ ಸೇರಿ ಮಾಡುವಂತ ಕಾರ್ಯಕ್ರಮ. ಈ ಶಾಲೆಯ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮದವರು ಸೇರಿಕೊಂಡು ನಮ್ಮ ಶಾಲೆಯಲ್ಲಿ ಶಾಲೆಯನ್ನು ಬೆಳೆಸ್ತಾ ಇದ್ದಾರೆ, ಬೆಳಗಿಸ್ತಿದ್ದಾರೆ. ಯಾಕೆ ಬೆಳಗಿಸ್ತಿದ್ದಾರೆ ಅಂದ್ರೆ ಅವರು ತುಂಬಾ ಖುಷಿ ಇದೆ. ಯಾಕೆಂದ್ರೆ ಇದು ರಾಷ್ಟ್ರ ರಾಜ್ಯ ಪ್ರಶಸ್ತಿ ಬಂದಿದೆ. ಅದು ಯಾಕೆ ಬಂದಿದೆ ಅಂದ್ರೆ 100% ರಿಸಲ್ಟ್ 11ನೇ ಬಾರಿಗೆ ಬಂದಿದೆ, PUC SSL PUCಯಲ್ಲಿ 3ನೇ ಬಾರಿಗೆ ಬಂದಿದೆ. ಮತ್ತೆ ಇಲ್ಲಿ ಮಾತಾ ಪಿತಾ ತಾಯಿ ತಂದೆಯರು ಗೌರವಿಸ್ತಾರೆ, ಮಕ್ಕಳ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ತಲೆ ಎತ್ತಿ ಮಾತಾಡ್ತಾರೆ, ಕೈ ಮುಗಿದು ನಮಸ್ತೆ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಜನ ಬರುವುದು ಜೊತೆಗೆ ಈ ಯಾರೆಲ್ಲ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಸ್ ಮತ್ತೆ ವಾಟ್ಸಪ್ಗಳಲ್ಲಿರುವಂತಹ ಎಲ್ಲ ಗ್ರೂಪಿನ ಸದಸ್ಯರೆಲ್ಲರೂ ನಮ್ಮ ಸದಸ್ಯರು ಅಂತ ಅನ್ಕೊಂಡಿದ್ದೇವೆ ನಾವು. ಎಲ್ಲ ವಿದ್ಯಾಭಿಮಾನಿಗಳು ದಯವಿಟ್ಟು ಬರಬೇಕು, ನಿಮಗೋಸ್ಕರ ನಾವು ಕಾಯ್ತಾ ಇದ್ದೇವೆ. ನಮ್ಮ ವಿದ್ಯಾರ್ಥಿಗಳ ನಮ್ಮ ಈ ಕಾರ್ಯಕ್ರಮಗಳನ್ನು ನೋಡ್ಲಿಕ್ಕೆ ತುಂಬಾ ಕಾತುರದಿಂದ ವಿದ್ಯಾರ್ಥಿಗಳು ಅವರ ಹೆತ್ತವರು ಕಾಯ್ತಾ ಇದ್ದಾರೆ. ಸಿಹಿ ಸಿಹಿಯಾದ ಊಟಗಳ ವ್ಯವಸ್ಥೆಗಳನ್ನ ಮಾಡಿದ್ದಾರೆ, ಸ್ವೀಕರಿಸಬೇಕು ಅಂತ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಆಹ್ವಾನಿಸಿದ್ದೇನೆ, ಇನ್ಕ್ಲೂಡಿಂಗ್ my old students. ಇದೇ ಡಿಸೆಂಬರ್ 8 ಭಾನುವಾರ ನಮ್ಮೂರ ಜಾತ್ರೆ ಕುಂಭಶ್ರೀ ವೈಭವ ಕಾಯ್ತಾ ಇದ್ದೇವೆ, ತಪ್ಪದೆ ಬನ್ನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಕಳೆದ 13 ವರ್ಷಗಳಿಂದ ನಿರಂತರ ಸೇವೆಯಲ್ಲಿರುವ ಶೆಣೈ ಸೇಲ್ಸ್ ಕಾರ್ಪೊರೇಷನ್ ನಿಂದ ದೀಪಾವಳಿಯ ಪ್ರಯುಕ್ತ ಗ್ರಾಹಕರಿಗೆ ಭರ್ಜರಿ ಆಫರ್. ಪ್ರಸಿದ್ಧ ಬ್ರ್ಯಾಂಡ್ಗಳ desktop, laptop, printer, CCTV camera ಮತ್ತು ಕಂಪ್ಯೂಟರ್ ಬಿಡಿ ಭಾಗಗಳು ನಮ್ಮಲ್ಲಿ ಮಿತ ದರದಲ್ಲಿ ಲಭ್ಯ. ದೀಪಾವಳಿಯ ಸಂದರ್ಭ ನೀವು ಖರೀದಿ ಮಾಡುವ ಕೆಲವು ಆಯ್ದ ಲ್ಯಾಪ್ ಮೇಲೆ 75% ನಷ್ಟು ದರ ಕಡಿತ. HP laptop ಖರೀದಿಯ UPI ಪೇಮೆಂಟ್ಗಳ ಮೇಲೆ 2,000 ರೂಪಾಯಿನಷ್ಟು ಕ್ಯಾಶ್ ಬ್ಯಾಕ್. 60,000ಕ್ಕಿಂತ ಹೆಚ್ಚಿನ ಮೌಲ್ಯದ HP laptop Bajaj finance ಮೂಲಕ ಖರೀದಿಸಿದ್ರೆ ಒಂದು ಉಚಿತ EMI. ಆಯ್ದ ಕೆನಾನ್ ಪ್ರಿಂಟರ್ಗಳ ಖರೀದಿಯ ಮೇಲೆ ಫ್ರೀ ಸ್ಮಾರ್ಟ್ ವಾಚ್. ಬ್ರದರ್ ಕಂಪನಿಯ ಆಯ್ದ ಪ್ರಿಂಟರ್ಗಳ ಜೊತೆ boAt earphone free. Branded laptops ಮತ್ತು ಡೆಸ್ಕ್ಟಾಪ್ಗಳ ಮೇಲೆ ನೋ ಕಾಸ್ಟ್ EMI. ಕೇವಲ 9,999 ರೂಪಾಯಿಗಳಿಂದ ಖರೀದಿಸಿ ಬ್ರಾಂಡೆಡ್ ಡೆಸ್ಕ್ಟಾಪ್. ಕೇವಲ 19,999 ರೂಪಾಯಿಗಳಿಂದ ಖರೀದಿಸಿ ಬ್ರಾಂಡೆಡ್ ಲ್ಯಾಪ್ಟಾಪ್ ಶೆಣೈ ಸೇಲ್ಸ್ ಕಾರ್ಪೊರೇಷನ್ ಅಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ. Indian complex, college road, Ujire. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7204071717.